Discussion. So becoming a discussion, ನಾವು ಏನು ಡಿಸ್ಕಷನ್ ಅಂದರೆ, ನಾನು ದೊಡ್ಡ ಟಾಪಿಕ್ನ ತಗೊತಿದ್ದೀನಿ. ಜಿಲ್ಲೆಯಲ್ಲಿ ಹತ್ಯೆಗಳ ಸರಣಿ ನಡೀತಾ ಇದೆ. ದಿನ ಗೊತ್ತಿಲ್ಲ. Hi, most welcome to JKPT Vlogs ಅಂತ ಹೇಳ್ತಾ ಲಾಗ್ನ ಸ್ಟಾರ್ಟ್ನ ಹೇಳೋ ಮುಂಚೆ ಮಾನವೀಯ ಧರ್ಮಗಳ ಬಗ್ಗೆ ನಾನು ಈಗ ಹೇಳಬೇಕಾಗುತ್ತೆ. ಮಾನವೀಯತೆ, ಮಾನವೀಯ ಧರ್ಮ, ನಾವು ಏನು ಧರ್ಮ ಧರ್ಮ ಅಂತಿದ್ದೀವಿ, ಅದು ನಿಜವಾದ ಧರ್ಮನ ಅನ್ನೋದು ಒಂದು ಬಿಗ್ ಕ್ವಶನ್. ಅಥವಾ ಯಾವ ತತ್ವವನ್ನು ನಾವು ಬಳಸ್ತಿದ್ದೀವಿ ಇಲ್ಲಿ ಅನ್ನೋದು ಕೂಡ ದೊಡ್ಡ ಕ್ವಶನ್. ಜಿಲ್ಲೆಯಲ್ಲಿ ಹತ್ಯೆಗಳ ಸರಣಿ ನಡೀತಾ ಇದೆ. ಬುದ್ಧಿವಂತರ ಜಿಲ್ಲೆ ಅತಿ ಬುದ್ಧಿವಂತಿಕೆಯನ್ನು ತೋರಿಸ್ತಿದೆ ಅಂತ ಅನ್ನಿಸ್ತಿದೆ. ಯಾವುದರಲ್ಲಿ ಬುದ್ಧಿವಂತಿಕೆ ಇದೆ ಅಂದರೆ, ನಾವು SSLC pass ಆಗೋದ್ರಲ್ಲಿ ಮಾತ್ರ ಇದ್ದಾವೆ, ಗೌರ್ಮೆಂಟ್ ಜಾಬ್ ತಗೊಳ್ಳೋದ್ರಲ್ಲಿ ಇಲ್ಲ, ಅಥವಾ ಇನ್ಯಾವುದೋ ದೇಶ ಸೇವೆ ಮಾಡೋದ್ರಲ್ಲಿ ಇಲ್ಲ. ನಮ್ಮ ಬುದ್ಧಿವಂತಿಕೆ ಅದರಲ್ಲಿ ವರ್ಕ್ ಆಗ್ತಿಲ್ಲ. ನಮ್ಮ ಬುದ್ಧಿವಂತಿಕೆ ಯಾವ ಥರ ಕೋಮು ದ್ವೇಷವನ್ನು ಹರಡ್ಬೋದು ಅನ್ನೋದರ ಮೇಲೆ ಇದೆ. ಎರಡು ಧರ್ಮಗಳನ್ನು ಯಾವ ರೀತಿ ಎತ್ತಿ ಕಟ್ಬೋದು ಅನ್ನೋದರ ಮೇಲೆ ಇದೆ. ಎರಡು ಅಥವಾ ಮೂರು ಧರ್ಮಗಳ ಮಧ್ಯೆ ಯಾವ ಥರ ವೈಮನಸ್ಸನ್ನು ಬಿತ್ತಬೋದು ಅನ್ನೋದರ ಮೇಲೆ ಇದೆ. ಸೊ ಇದು ರಾಜಕೀಯ ಪಕ್ಷಗಳು ಅವುಗಳ ಲಾಭಕ್ಕೋಸ್ಕರ ಮಾಡಿಕೊಂಡಿದೆ, ಬಿಸ್ನೆಸ್ ಆಗಿ ಮಾಡಿಕೊಂಡಿದೆ, ದಕ್ಷಿಣ ಕನ್ನಡವನ್ನು ಮೂಲವಾಗಿಟ್ಕೊಂಡಿದೆ. ಸೊ ಹೀಗಾದರೆ ಮಾನವೀಯತೆ ಎಲ್ಲಿ ಉಳಿತದೆ? ಮನುಷ್ಯತ್ವ ಅನ್ನೋದು ಎಲ್ಲಿ ಉಳಿತಿದೆ? ಜೊತೆಯಾಗಿದ್ದ ಗೆಳೆಯನನ್ನೇ ಸಾಯಿಸ್ತಿದ್ದಾರೆ ಇವತ್ತು, ಅಥವಾ ಕಣ್ಣು ಮುಂದೆ ಬೆಳೆದಿರೋ ಹುಡುಗನನ್ನೇ ಸಾಯಿಸ್ತಿದ್ದಾರೆ ಇವತ್ತು. ಓಕೆ, ಹತ್ಯೆಗಳು ನಡೀತಾ ಇದೆ. ಇದರಿಂದ ಯಾರ ಮೇಲೆ ತುಂಬ ದುಷ್ಪರಿಣಾಮಗಳು ಬೀಳ್ತದೆ? ಎರಡು ಫ್ಯಾಮಿಲಿಗೆ ಓಕೆ, ಸಮಾಜದ ಮೇಲೆ ಹೌದು, ಮತ್ತು ಯೂತ್ ಮೇಲೆ ಕೂಡ ಹೌದು. ಈಗ ನಾವು ಅವ್ರಿಗೇನನ್ನು ಕಳಿಸ್ಕೊಡ್ತಿದ್ದೀವಿ ಇಂದಿನ ಯುವ ಜನತೆಗೆ? ಒಬ್ರನ್ನೊಬ್ರು ಸಾಯಿಸಿ ಅಂತನ? ಹಿಂದೂಗಳು ಮುಸ್ಲಿಮ್ನ ಸಾಯಿಸಿ, ಮುಸ್ಲಿಮರು ಹಿಂದೂಗಳನ್ನು ಸಾಯಿಸಿ ಅಂತನ? ನಾವೇನನ್ನು ಹೇಳ್ಕೊಡ್ತಿದ್ದೀವಿ?
ಈ ಡಿಸ್ಕಷನ್ ಮುಂದುವರಿತದೆ. So thank you for watching. ಆದರೆ ಒಂದು ಮಾತು, ಒಂದು ಕ್ವಶನ್ ಇದೆ. ಸಾಯಿಸಿದವರು ನೆಮ್ಮದಿಯಾಗಿಲ್ಲ, ಸತ್ತವರು ನೆಮ್ಮದಿಯಾಗಿಲ್ಲ. ಅಂದರೆ ಸತ್ತವರ ಫ್ಯಾಮಿಲಿ ತುಂಬ ಕಷ್ಟಗಳನ್ನು ಎದುರಿಸ್ತಿದೆ ಮಗನನ್ನು ಕಳ್ಕೊಂಡು. ಹಾಗೆ ಸಾಯಿಸಿದವರು ಜೈಲಲ್ಲಿ ಶಿಕ್ಷೆ ಅನುಭವಿಸ್ತಿದ್ದಾರೆ. ಜೈಲಿಂದ ಮೇಲ್ಮೇಲೆ ಹೊರಗಡೆ ಬಂದವರು ನಾಳೆ ಏನಾಗುತ್ತೋ ಅನ್ನೋ ಭಯದಲ್ಲಿ. ಅನಿಸಿದವರು ಲೈಕ್, ಶೇರ್, ಕಮೆಂಟ್ ಹಾಗೂ ಈ ಅರಿವನ್ನು.